ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗ. ನೋಡಿ ಸ್ನೇಹಿತರೆ, ನಮ್ಮ ಹುಬ್ಬಳ್ಳಿ ಸಿಟಿದಾಗ ಇವತ್ತು ನೋಡ್ರಿ ಹೊಸ ಬಸ್ ಸ್ಟ್ಯಾಂಡ್ ಆಗೈತಿ, ಉದ್ಘಾಟನೆ ಆಗೈತಿ. ನೋಡಿ ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ ಹುಬ್ಬಳ್ಳಿ ಧಾರವಾಡ. ನೋಡಿ ಕಾಣ್ತಾ ಇರ್ಬೋದು ಯಾವ ಥರ ಇದೆ. ನೋಡಿ ಕನ್ನಡದ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ, ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ನೋಡಲೇಬೇಕೆನ್ನುವ ನಮ್ಮ ಹುಬ್ಬಳ್ಳಿಯ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಾವ್ ಸೂಪರ್. ಬನ್ನಿ ತೋರಿಸ್ತೀನಿ ನಿಮಗೆ ಒಳಗಡೆ ಯಾವ ಥರ ಇದೆ. ಸೂಪರ್ ಗುರು, ಸೂಪರ್, ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಬಸ್ ಸ್ಟ್ಯಾಂಡ್ಗಳು ಆಗ್ತಾ ಇರ್ಬೇಕಪ್ಪ. ಹಾ ನೋಡಿ, ವಾಹ್, ನೋಡಿದ್ರೆ ಹೈಟೆಕ್ ಸಿಟಿ ಮುಂಬೈ ತರ ಕಾಣ್ತಾ ಇದೆ. ಬನ್ನಿ ಒಳಗಡೆ ಹೋಗೋಣ. <laughs> ವಾವ್ ಸೂಪರ್, ವಾವ್ ಲಿಫ್ಟಿಂಗ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ತರ ಮಾಡಿದ್ದಾರೆ ಗುರು. ಈ ತರ ಬಸ್ ಸ್ಟ್ಯಾಂಡ್ಗಳು ಆಗ್ಬೇಕು ಎಲ್ಲ ಜಿಲ್ಲೆಗಳಲ್ಲಿ. ಲಿಫ್ಟಿಂಗ್ ಸಿಸ್ಟಮ್, ಮೆಟ್ಲು ಏರೋದು ಎಲ್ಲ ತರಾನು ಇರ್ಬೇಕಪ್ಪ. ಅವಾಗಲೇ ಒಂಥರ ಲುಕ್ ಬರೋದು. ನೋಡಿ ಜನಗಳು ಎಷ್ಟು ಹ್ಯಾಪಿಯಾಗಿ ಇಳಿತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ವಾಹ್ ವಾಹ್, ಭಾಗ್ಯವಂತರು ಹುಬ್ಬಳ್ಳಿ ಜನ, ಭಾಗ್ಯವಂತರು. ನೋಡಿ ನೋಡಿ ಸ್ನೇಹಿತರ, ಅಷ್ಟು ಚೆನ್ನಾಗಿ ಎಷ್ಟು ದೊಡ್ಡದು ಕಾಣ್ತದೆ ವಾ ಸಿಟಿ ಬಸ್ ಸ್ಟ್ಯಾಂಡ್. ನೋಡಿ ಜನಗಳೆಲ್ಲ ನಿಂತಿದ್ದಾರೆ, ಬಸ್ ಬರ್ತಾವೆ. ಓಹೋ ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು. ನೋಡಿ ಎಲ್ಲ ಕಡೆ ಪಾರ್ಕಿಂಗು ಸ್ಪೇಸ್ ಎಷ್ಟು ಚೆನ್ನಾಗಿ ಇಕ್ಕಿದಾರೆ ನೋಡ್ರಿ. ಅಂಡರ್ ಗ್ರೌಂಡು ವಾಹ್ ಸೂಪರ್. ಕೂಡಕ್ಕೆ ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ದಾರೆ, ಸೂಪರ್. ಹೇಗೆ ಅನಿಸ್ತಾ ಇದ್ದಾರೆ ಅಂತ ಒಂದು ಲೈಕ್ ಮಾಡ್ಬೇಕಪ್ಪ ನೀವು. ಹ್ಮ್ ಹ್ಮ್ ಹ್ಮ್. ಆಹಾ ನೋಡಿ ನೋಡಿ ನಮ್ಮ ಕರ್ನಾಟಕ ಹೆಮ್ಮೆ. ನೋಡಿ ಇಲ್ಲಿ ಫಂಕ್ಷನ್ ಮಾಡ್ತಾ ಇದಾರೆ. ನೋಡಿ ಫಂಕ್ಷನ್ ನಡೀತಾ ಇದೆ, ಉದ್ಘಾಟನೆ ಸಮಾರಂಭ ಮಾಡ್ತಾ ಇದ್ದಾರೆ. ನೋಡಿ ನೋಡಿ ಸ್ನೇಹಿತರ, ನನ ಇರ್ಲಿ ಬಿಡಿ, ಫಂಕ್ಷನ್ ಮಾಡ್ತಾ ಇದಾರೆ ಜನಗಳಿಗೆ. ಎಷ್ಟು ಖರ್ಚಾಯ್ತು ಏನಾಯ್ತು ಎಲ್ಲ, ಅತಿಥಿಗಳು ಬಂದಿದ್ದಾರೆ, ಗಣ್ಯರು ಎಲ್ಲ ಬಂದಿದ್ದಾರೆ. Hubballi Dharwad smart city limited.
ನೋಡಿ ನೋಡಿ ನಮ್ಮ ಫಂಕ್ಷನ್ ನಡೀತಾ ಇದೆ. ಇರಲಿ ಬಿಡಿ, ಆ ಕಡೆ ತೋರ್ಸೋಣ ನಿಮಗೆ. ಬನ್ನಿ ಮೇಲ್ಗಡೆ ಹೋಗೋಣ. ಹೇಗನ್ನಿಸ್ತು ಸ್ನೇಹಿತರೆ ಬಸ್ ಸ್ಟ್ಯಾಂಡು ನೋಡಿ? ಬರೋ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆ ಸಿಟಿ ಆಗುತ್ತೆ ಹುಬ್ಬಳ್ಳಿ. ಈಗ ಇದೆ ಮುಂಬೈ ಥರ, ಆದರೂ ಇನ್ನು ಮುಂದೆ ಡೆವಲಪ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯ. ನ ನ ನ ನ ನ ನ ನೋಡಿ ಮೇಲ್ಗಡೆಯಿಂದ ಈ ಥರ ಕಾಣುತ್ತೆ ನೋಡಿ ಸ್ನೇಹಿತರೆ. ಓಕೆ ಬಾಯ್ ಸ್ನೇಹಿತರೆ, ಒಂದು ಲೈಕ್ ಮಾಡಬೇಕು. ಜೈ ಕರ್ನಾಟಕ.